ಅಲ್ಲ, ಅದಕ್ಕೆ ರೀ ಅಲ್ಲ, ಅದಕ್ಕೆ ನಾನು ನಿಮಗೆ ಹೇಳೋದು, dissent is essence of democracy ಅಂತಾರೆ.
ಸುರ್ಜೇವಾಲ ಅವರು ಬಂದಾಗ ನಲವತ್ತೈವತ್ತು ಜನರ ಲಿಸ್ಟ್ ಲಿಸ್ಟ್ ಕೊಟ್ಟು ಕರೀಲಿಕ್ಕೆ ಮುಂದಾಗಿದ್ರು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇದ್ದೇ ಇರ್ತವೆ. It doesn't mean ಅವರು ಸರ್ಕಾರ ವಿರುದ್ಧ ಇದ್ದಾರೆ ಅಥವಾ ಪಾರ್ಟಿ ವಿರುದ್ಧ ಇದ್ದಾರೆ ಅಂತಲ್ಲ. ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಿ ಆರ್ ಪಾಟೀಲ್ ಸಾಹೇಬ್ರು is one of the most senior most man. ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ, ಆಲ್ರೆಡಿ ಉಪಮುಖ್ಯಮಂತ್ರಿ ಅವ್ರು ಕರೆಸಿ ಮಾತನಾಡಿದ್ದಾರೆ, ಸರಿ ಮಾಡ್ಕೊಳ್ತೀವಿ.
ಹಂಗಿದ್ರೆ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಇರ್ತಾರ, ಯಾರು ಇರ್ತಾರೆ?
ಸರ್ ಈಗ
ಅಲ್ರಿ, ಈಗ ಮೋದಿಯವರು ಐದು ವರ್ಷ ಇರ್ತಾರ? ಮೋದಿಯವರು ಐದು ವರ್ಷ ಇರ್ತಾರೆ, ನೀವು ಯಾಕೆ ಕೇಳಲಿ ಪ್ರಶ್ನೆ?
ಸರ್ ಅಲ್ಲ, ನೀವು ಕ್ಯಾಬಿನೆಟ್ ಸಚಿವರು
ಒಂದು ನಿಮಿಷ ತಡ್ರಿ
ನೀವು ಹೇಳಿ ಸರ್.
ಸರ್, ರಾಜ್ಯದ ಕ್ಯಾಬಿನೆಟ್
ಅಲ್ರಿ,
ಚರ್ಚೆ ಆಗ್ತಿಲ್ಲ ಸರ್, ಅದು
ಸಚಿವರು.
ಅಲ್ರಿ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಅಲ್ರಿ.
ಚರ್ಚೆ ಆಗ್ತಾ ಇಲ್ಲ.
You have got every right to ask every question, you have got every right, ಹೌದಲ್ಲ? ಈ ಪ್ರಶ್ನೆ ಯಾಕೆ ಕೇಳೋದಿಲ್ಲ ಅಂತ ಬಿ ಜೆ ಪಿಗೆ ಹೋಗಿ ಕೇಳ್ರಿ. ಐದು ವರ್ಷ ಮೋದಿ ಅವ್ರು ಕಂಟಿನ್ಯೂಸ್ ಇರ್ತಾರೆ, ನೀವು ಯಾಕೆ ಕೇಳಲ್ಲ? ಯಾಕಂದ್ರೆ ಅವ್ರದ್ದು ಕೂಡ ಮ್ಯಾನೇಜ್ಮೆಂಟ್ ಇರ್ತ.
ಈಗ ನಿಮ್ಮಲ್ಲಿ ಕುರ್ಚಿ
ಒಂದು ಒಂದು
ಸರ್
ಜಗಾಟ ಜಾಸ್ತಿ ಇದೆಯಲ್ಲ ಸರ್.
ನಿಮಿಷ ಅಲ್ಲ, ಒಂದು ಮಾತಾಡಕ್ ಒಂದು ನಿಮಿಷ ಅಲ್ರಿ, ಅಲ್ಲ ಒಂದು ಒಂದು ನಿಮಿಷ ಮಾತಾಡಕ್ ಬಿಡಿ.
ಸರ್ ಬಿಜೆಪಿ ಹೇಳ್ತಾರೆ ಮುಂದಿನ ಅವಧಿಯಲ್ಲೂ ಕೂಡ ಅವರೇ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಾರೆ ಸರ್.
ನಾನು ಮಾತಾದ್ಮೇಲೆ ನೀವು ಮಾತಾಡಿ. ನೀವು ಅವ್ರನ್ನೂ ಕೂಡ ಕೇಳಿ, ಯಾಕಂದ್ರೆ ಅವ್ರದ್ದು ಸಮ್ಮಿಶ್ರ ಸರ್ಕಾರ, ನಮ್ದು ಫುಲ್ ನೂರ ನಲ್ವತ್ತು ಇರ್ತಕ್ಕಂಥ ಬಹುಮತ ಸರ್ಕಾರ. ನೀವು ಬಿ ಜೆ ಪಿ ಎಲ್ಲ ಕೇಳ್ಬೇಕಾಗಲ್ಲ, ನಮ್ಮನ್ನು ಕೇಳ್ಬೇಕು. ಫಸ್ಟ್ ಕೇಳೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಕಂಟಿನ್ಯೂ ಆಗ್ತಾರೆ ನೀವು ಕೇಳಿದ್ಮೇಲೆ ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೀವು ಕೇಳಬೇಕು.